Hi all of you, ಇವತ್ತು ನಾವು ಸ್ಟಾರ್ ಲೈಫ್ ಎಂಬ ಒಂದು ಎಕ್ಸಲೆಂಟ್ ಬಿಸ್ನೆಸ್ ಪ್ಲಾನ್ ಬಗ್ಗೆ ತಿಳಿದುಕೊಳ್ಳೋಣ ಫ್ರೆಂಡ್ಸ್. ಪ್ಲಾನ್ ಹೆಂಗೆ ಡಿಸೈನ್ ಮಾಡೋರು ನೋಡೋಕಂತೆ ಮುಂಚೆ company about us and mission and vision ನೋಡಿದರೆ, ಎಲ್ಲರಿಗೆ ಒಂದು ಎರ್ನಿಂಗ್ ಪ್ಲಾಟ್ಫಾರ್ಮ್ ಕೊಟ್ಟು ನಮ್ಮ ಡ್ರೀಮ್ಸ್ ಎಲ್ಲ ಫುಲ್ಫಿಲ್ ಮಾಡೋದೇ ಮೇಯ್ನ್ ವಿಷನ್ ಅಂತ ಹೇಳ್ತಾ ಇದ್ದಾರೆ. ಈಗ ಲೇಟ್ ಮಾಡಲಾರದೆ ಬಿಸ್ನೆಸ್ ಪ್ಲಾನ್ ಹೆಂಗೆ ಡಿಸೈನ್ ಮಾಡಿದಾರೋ, ಈ ಪ್ಲಾನ್ನಲ್ಲಿ ನಾವು ಮನಿ ಹೇಗೆ ಎರ್ನ್ ಮಾಡ್ಬೋದು ಎಲ್ಲ ಕ್ಲಿಯರ್ ಆಗಿ ನೋಡೋಣ. ಈ ಪ್ಲಾನ್ ಅಲ್ಲಿ ಟೈಪ್ಸ್ ಆಫ್ ಇನ್ಕಮ್ಸ್ ನೋಡಿದರೆ sponsor bonus, fast track income, autopool bonus, team building and performance income, team performance reward and star rewards. ಈ ಥರ ಟೋಟಲಿ 7 ಟೈಪ್ಸ್ ಆಫ್ ಇನ್ಕಮ್ಸ್ ನಾವು ತಗೊಳ್ಬಹುದು. ಐಡಿ ಆಕ್ಟಿವೇಶನ್ಗೆ ಬಂದರೆ ಮಿನಿಮಮ್ ಸ್ಟಾರ್ಟಿಂಗ್ $30ನಿಂದ ಐಡಿ ಆಕ್ಟಿವೇಶನ್ ಮಾಡ್ಕೊಂತೀವಿ. ಆಮೇಲೆ 2 ಸ್ಟಾರ್ಗೋಸ್ಕರ $60, 3 ಸ್ಟಾರ್ಗೆ $120, ಫೋರ್ತ್ ಸ್ಟಾರ್ಗೆ $240, ಫಿಫ್ತ್ ಸ್ಟಾರ್ಗೆ $480, ಸಿಕ್ಸ್ತ್ ಸ್ಟಾರ್ಗೆ $960, ಸೆವೆನ್ ಸ್ಟಾರ್ಗೆ $1920ನಿಂದ ನಾವು ಅಪ್ಗ್ರೇಡ್ ಆಗ್ತೀವಿ. ಸ್ಪಾನ್ಸರ್ ಬೋನಸ್ ನೋಡಿದ್ರೆ ಈ ಪ್ಲಾನ್ನಲ್ಲಿ ನಮಗೆ ಈಚ್ ಡೈರೆಕ್ಟ್ಗೆ 40% ಡೈರೆಕ್ಟ್ ರಿಫರಲ್ ಬೋನಸ್ ಬರ್ತದೆ. ಅಂದರೆ $12 ಎರ್ನ್ ಮಾಡಬಹುದು ನಾವು. ಅನ್ಲಿಮಿಟೆಡ್ ಆಗಿ ನಾವು ಎಷ್ಟು ಮೆಂಬರ್ಸ್ನಾದರೂ ಕೂಡ ರಿಫರ್ ಮಾಡಬಹುದು. ನೆಕ್ಸ್ಟ್ ಫಾಸ್ಟ್ಟ್ಯಾಗ್ ಇನ್ಕಮ್ನಲ್ಲಿ ನಮಗೆ $40 ಬರ್ತವೆ. ಫಾಸ್ಟ್ಟ್ಯಾಗ್ ಲೆವೆಲ್ ಇನ್ಕಮ್ನಲ್ಲಿ ಟೋಟಲ್ 12 ಲೆವೆಲ್ಸ್ ಇರ್ತವೆ. ಈಚ್ ಲೆವೆಲ್ಗೆ $0.5 ಶೇರ್ ಮಾಡ್ತಾ ಇದ್ದಾರೆ. 1 ಟು 4th level ತನಕ ನಮಗೆ ಇನ್ಕಮ್ ಬೇಕು ಅಂದರೆ ಸೆಕೆಂಡ್ ಪೋಲ್ಗೆ ಅಪ್ಗ್ರೇಡ್ ಆಗಿರಬೇಕು. 5th to 8 level income ತಗೊಳ್ಬೇಕು ಅಂದರೆ ಥರ್ಡ್ ಪೋಲ್ಗೆ ಅಪ್ಗ್ರೇಡ್ ಆಗಬೇಕು. 9 ಟು 12 ಲೆವೆಲ್ಗೋಸ್ಕರ ಫೋರ್ತ್ ಪೋಲ್ಗೆ ಅಪ್ಗ್ರೇಡ್ ಆಗಿರಬೇಕು. ನೆಕ್ಸ್ಟ್ ಫಾಸ್ಟ್ಟ್ಯಾಗ್ ಬೂಸ್ಟಿಂಗ್ ಕಂಡೀಷನ್ಸ್ ಎಲ್ಲ ಸ್ಕ್ರೀನ್ ಮೇಲೆ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದಾರೆ. ನೆಕ್ಸ್ಟ್ ಸಿಲ್ವರ್ ಪೋಲ್ನಲ್ಲಿ ಟೋಟಲ್ ಒಂದೊಂದು ಪ್ಯಾಕೇಜ್ಗೆ 30, 60, 120 ಪ್ಯಾಕೇಜ್ಗೆ ನಾವು ಎಷ್ಟು ಎರ್ನ್ ಮಾಡ್ತಿದ್ದಾವೋ ಹಂಗೆ ಟೀಮ್ ಲೆವೆಲ್ ಬೋನಸ್ ಕೂಡ ಎಷ್ಟು ಬರ್ತದೋ ಎಲ್ಲ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದಾರೆ. ನೆಕ್ಸ್ಟ್ ಪೇಜ್ನಲ್ಲಿ ಇನ್ನೂ ಕ್ಲಿಯರ್ ಆಗಿ ನೋಡೋಣ. ನೆಕ್ಸ್ಟ್ ಇನ್ಕಮ್ ಅಪ್ಗ್ರೇಡ್ ಇನ್ಕಮ್ ನೋಡ್ಕಂದ್ರೆ ಇಲ್ಲಿ ಪರ್ಫಾರ್ಮೆನ್ಸ್ ಇನ್ಕಮ್ನಲ್ಲಿ ನಮಗೆ 20% ಬರ್ತದೆ. ಅಂದರೆ 2 ಸ್ಟಾರ್ಗೆ $60ನಿಂದ ಅಪ್ಗ್ರೇಡ್ ಆದರೆ $12 ಬರ್ತವೆ ಪರ್ಫಾರ್ಮೆನ್ಸ್ ಇನ್ಕಮ್ನಲ್ಲಿ. ಆ್ಯಂಡ್ ಥರ್ಡ್ ಸ್ಟಾರ್ಗೆ $120ಗೆ ಅಪ್ಗ್ರೇಡ್ ಆದರೆ $24 ಬರ್ತವೆ. ಫೋರ್ ಸ್ಟಾರ್ನಲ್ಲಿ $48, ಫಿಫ್ತ್ ಸ್ಟಾರ್ಗೆ $96, ಸಿಕ್ಸ್ ಸ್ಟಾರ್ಗೆ $192 ಆ್ಯಂಡ್ ಸೆವೆನ್ ಸ್ಟಾರ್ಗೆ $384 ನಾವು ಈ ಪರ್ಫಾರ್ಮೆನ್ಸ್ ಇನ್ಕಮ್ನಲ್ಲಿ ತಗೊಳ್ಬಹುದು. ನೆಕ್ಸ್ಟ್ ಸ್ಕ್ರೀನ್ ಮೇಲೆ ಯಾವ ಯಾವ ಪ್ಯಾಕೇಜ್ಗೆ ಎಷ್ಟೆಷ್ಟು ಆಟೋಪೋಲ್ ಇನ್ಕಮ್ ನಾವು ತಗಂತೀವಿ ಅಂತ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದಾರೆ. ನಾವು $30ನಿಂದ ಫಸ್ಟ್ ಸ್ಟಾರ್ಗೆ ಅಪ್ಗ್ರೇಡ್ ಆದರೆ ಇಲ್ಲಿ ನಾನ್ ವರ್ಕಿಂಗ್ನಲ್ಲಿ 10 ಲೆವೆಲ್ಸ್ ಇರ್ತವೆ. 10 ಲೆವೆಲ್ಸ್ಗೆ ಕಲಿತು $1,534 ಬರ್ತವೆ ಮತ್ತು ಟೀಮ್ ಬಿಲ್ಡಿಂಗ್ ಬೋನಸ್ ಕೂಡ ಬರ್ತದೆ.
ಸೆಕೆಂಡ್ ಸ್ಟಾರ್ ಆಟೋಪೋಲ್ನಲ್ಲಿ $6,138 ನಾನ್ ವರ್ಕಿಂಗ್ನಲ್ಲಿ ಬರ್ತದೆ. ಮತ್ತು ಟೀಮ್ ಬಿಲ್ಡಿಂಗ್ ಬೋನಸ್ಸನ್ನು ಬರ್ತದೆ ನಾವು ಓನ್ಲಿ $60ನಿಂದ ಅಪ್ಗ್ರೇಡ್ ಆದರೆ. ಥರ್ಡ್ ಸ್ಟಾರ್ನಲ್ಲಿ $12,276 ನಾನ್ ವರ್ಕಿಂಗ್ನಲ್ಲಿ ಬರ್ತದೆ ನಮಗೆ. ಅಷ್ಟೇ ಅಲ್ಲ, 12 ಲೆವೆಲ್ಸ್ನಲ್ಲಿ ಕೂಡ ನಮಗೆ ಟೀಮ್ ಬಿಲ್ಡಿಂಗ್ ಲೆವೆಲ್ ಇನ್ಕಮ್ ಕೂಡ ಬರ್ತದೆ. ಫೋರ್ತ್ ಸ್ಟಾರ್ ಆಟೋಪೋಲ್ನಲ್ಲಿ $24,552 ನಾನ್ ವರ್ಕಿಂಗ್ನಲ್ಲಿ 10 ಲೆವೆಲ್ಸ್ಗೆ ಕಲಿತು ಬರ್ತದೆ. ಮತ್ತು 12 ಲೆವೆಲ್ಸ್ನಲ್ಲಿ ಲೆವೆಲ್ ಇನ್ಕಮ್ $48 ಬರ್ತದೆ. ಫಿಫ್ತ್ ಸ್ಟಾರ್ನಲ್ಲಿ $49,104 ನಾನ್ ವರ್ಕಿಂಗ್ ಆಟೋಪೋಲ್ನಲ್ಲಿ ಬರ್ತದೆ. ಮತ್ತು ಟೀಮ್ ಬಿಲ್ಡಿಂಗ್ ಬೋನಸ್ನಲ್ಲಿ $96 ನಮಗೆ ಬರ್ತದೆ. ಓನ್ಲಿ $480ನಿಂದ ನಾವು ಅಪ್ಗ್ರೇಡ್ ಆದರೆ ಇಷ್ಟು ಇನ್ಕಮ್ ತಗೊಳ್ಬಹುದು. ನೆಕ್ಸ್ಟ್ ಸಿಕ್ಸ್ ಸ್ಟಾರ್ ಆಟೋಪೋಲ್ ಇನ್ಕಮ್ ನೋಡ್ಕಂದ್ರೆ ಇಲ್ಲಿ ಕೂಡ 10 ಲೆವೆಲ್ಸ್ ಇರ್ತವೆ. 10 ಲೆವೆಲ್ಸ್ ಕಲಿತು $98,208 ನಾನ್ ವರ್ಕಿಂಗ್ನಲ್ಲಿ ತಗೊಳ್ಬಹುದು. ಮತ್ತು ಟೀಮ್ ಬಿಲ್ಡಿಂಗ್ ಬೋನಸ್ನಲ್ಲಿ 12 ಲೆವೆಲ್ಸ್ ಕಲಿತು $192 ನಾವು ಎರ್ನ್ ಮಾಡ್ತೀವಿ. ನೆಕ್ಸ್ಟ್ ಸೆವೆನ್ ಸ್ಟಾರ್ ಆಟೋಪೋಲ್ ನೋಡ್ಕಂದ್ರೆ ಇಲ್ಲಿ 10 ಲೆವೆಲ್ಸ್ ಇರ್ತವೆ. 10 ಲೆವೆಲ್ಸ್ಗೆ $196,416 earn ಮಾಡ್ಬೋದು. 12 ಲೆವೆಲ್ಸ್ಗೆ ಕಲಿಸು $3,842 ಬರ್ತವೆ. ನೆಕ್ಸ್ಟ್ ಟೀಮ್ ಪರ್ಫಾರ್ಮೆನ್ಸ್ ರಿವಾರ್ಡ್ ನೋಡ್ಕಂದ್ರೆ ಇಲ್ಲಿ ಟೋಟಲ್ 3 ಲೆಗ್ಸ್ ಕೌಂಟ್ ಮಾಡ್ತಾರೆ. ಫಸ್ಟ್ ಸ್ಟ್ರಾಂಗ್ ಲೆಗ್ನಲ್ಲಿ 40% ಆ್ಯಂಡ್ ಸೆಕೆಂಡ್ ಲೆಗ್ನಲ್ಲಿ 30%, ರಿಮೈನಿಂಗ್ ಆಲ್ ಲೆಗ್ಸ್ ಕಲ್ತು 30% ಬಿಸ್ನೆಸ್ ಆಗಿರಬೇಕು. ಅಷ್ಟೇ ಅಲ್ಲ, ಇದು ಮಂತ್ಲಿ ಕ್ಯಾಲ್ಕುಲೇಷನ್ ಇರ್ತದೆ, ಕ್ಯಾರಿ ಫಾರ್ವರ್ಡ್ ಇರಂಗಿಲ್ಲ. ಎವ್ರಿ ಮಂತ್ ನಾವು ಫ್ರೆಶ್ ಬಿಸ್ನೆಸ್ ಮೇಲೆ ಇನ್ಕಮ್ ಬರ್ತದೆ ನಮಗೆ. ಫಸ್ಟ್ ಸ್ಟಾರ್ನಲ್ಲಿ ಟೋಟಲ್ $50 $50 ಆಗಿರಬೇಕು ಬಿಸ್ನೆಸ್ ಆ್ಯಂಡ್ ಸೆಕೆಂಡ್ ಪೋಲ್ಗೆ ಅಪ್ಗ್ರೇಡ್ ಆಗಿರಬೇಕು. ಅದೇ ಸೆಕೆಂಡ್ ಸ್ಟಾರ್ನಲ್ಲಿ ಆದರೆ $150 $150 ಬಿಸ್ನೆಸ್ ಆಗಿರಬೇಕು, ಥರ್ಡ್ ಪೋಲ್ಗೆ ಅಪ್ಗ್ರೇಡ್ ಆಗಬೇಕು. ಥರ್ಡ್ ಸ್ಟಾರ್ನಲ್ಲಿ $500 $500 ಬಿಸ್ನೆಸ್ ಆಗಿರಬೇಕು ಆ್ಯಂಡ್ ಫೋರ್ತ್ ಪೋಲ್ಗೆ ಅಪ್ಗ್ರೇಡ್ ಆಗಿರಬೇಕು. ಫೋರ್ತ್ ಸ್ಟಾರ್ನಲ್ಲಿ $1,500 $1,500 ಬಿಸ್ನೆಸ್ ಆಗಿರಬೇಕು, ಫಿಫ್ತ್ ಸ್ಟಾರ್ಗೆ ಅಪ್ಗ್ರೇಡ್ ಆಗಬೇಕು. ಫಿಫ್ತ್ ಸ್ಟಾರ್ನಲ್ಲಿ $5,000 ಬಿಸ್ನೆಸ್ ಆಗಬೇಕು, ಸಿಕ್ಸ್ತ್ ಪೋಲ್ಗೆ ಅಪ್ಗ್ರೇಡ್ ಆಗಿರಬೇಕು. ಸಿಕ್ಸ್ ಸ್ಟಾರ್ನಲ್ಲಿ $10,000 ಬಿಸ್ನೆಸ್ ಆಗಿರಬೇಕು, ಸೆವೆಂತ್ ಪೋಲ್ಗೆ ಅಪ್ಗ್ರೇಡ್ ಆಗಿರಬೇಕು. ಆ್ಯಂಡ್ ಸೆವೆನ್ ಸ್ಟಾರ್ನಲ್ಲಿ 20,000 ಬಿಸ್ನೆಸ್ ಆಗಿರಬೇಕು ಆ್ಯಂಡ್ ಸೆವೆಂತ್ ಪೋಲ್ಗೆ ಅಪ್ಗ್ರೇಡ್ ಆಗಿರಬೇಕು. ನೆಕ್ಸ್ಟ್ ಸೆವೆನ್ ಸ್ಟಾರ್ ರಿವಾರ್ಡ್ಸ್ ನೋಡ್ಕಂದ್ರೆ ಇಲ್ಲಿ ಕೂಡ 3 ಲೆಗ್ಸ್ನಲ್ಲಿ ಕೌಂಟ್ ಮಾಡ್ತಾರೆ. ಫಸ್ಟ್ ಸ್ಟ್ರಾಂಗ್ ಲೆಗ್ನಲ್ಲಿ 40%, ಸೆಕೆಂಡ್ ಲೆಗ್ನಲ್ಲಿ 30%, ರಿಮೈನಿಂಗ್ ಆಲ್ ಲೆಗ್ಸ್ ಕಲ್ತು 30% ಬಿಸ್ನೆಸ್ ಆಗಿರಬೇಕು. ಇಲ್ಲಿ ಫಸ್ಟ್ ಲೆವೆಲ್ಗೆ ಫಸ್ಟ್ ಸೆವೆನ್ ಸ್ಟಾರ್ಗೆ 10 IDs. ಈ 10 IDs ಹೆಂಗಿರಬೇಕು? 3 ಲೆಗ್ನಲ್ಲಿ ಕೌಂಟ್ ಮಾಡ್ತಾರೆ. ಯಾರಾದರೆ ಮಾಡ್ತಾರೋ ಆವಾಗ $500 ರಿವಾರ್ಡ್ ಆಗಿ ಬರ್ತವೆ. ಆ್ಯಂಡ್ 20 IDs ಆದಾಗ $1,000, ಥರ್ಡ್ ಲೆವೆಲಲ್ಲಿ 50 IDs ಆದಾಗ $2,500, ಫೋರ್ತ್ ಲೆವೆಲ್ಗೆ $100 ಆದಾಗ $5,000, ಫಿಫ್ತ್ಗೆ 200 IDs ಆದಾಗ $10,000, ಸಿಕ್ಸ್ ಲೆವೆಲ್ಗೆ $500 ಆದಾಗ $2,500. ಈ ಥರ ಟೋಟಲ್ 12 ಲೆವೆಲ್ಸ್ನಲ್ಲಿ ಕೂಡ ನಮಗೆ ರಿವಾರ್ಡ್ಸ್ ಕೊಡ್ತಾ ಇದ್ದಾರೆ. ಟೋಟಲ್ 12 ಲೆವೆಲ್ಸ್ಗೆ ಕಲಿತು ನಮಗೆ 4 CR 44 lakhs 4,000 dollars ನಾವು ರಿವಾರ್ಡ್ನಲ್ಲಿ ಎರ್ನ್ ಮಾಡಬಹುದು. ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ನೋಡಿದ್ರೆ ರಿಜಿಸ್ಟ್ರೇಷನ್ ಫ್ರೀ ಆಗಿರ್ತದೆ and a valid BEP20 wallet address is mandatory and all payments transactions could be exclusive in USDT BEP20. Minimum withdrawal $10 ಇರ್ತದೆ ಆ್ಯಂಡ್ 15% ವಿಡ್ರಾಲ್ ಚಾರ್ಜಸ್ ಇರ್ತದೆ ಆ್ಯಂಡ್ P2P transactions ಕೂಡ ಅವೈಲೇಬಲ್ ಇದ್ದಾವೆ. ಇಲ್ಲಿ ಚಾರ್ಜಸ್ ಕೂಡ ಏನು ಇರಂಗಿಲ್ಲ. ಸೊ ಫ್ರೆಂಡ್ಸ್, ಈ ಥರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದ್ದಾವೆ, ಎಲ್ಲ ಕ್ಲಿಯರ್ ಆಗಿ ನೋಡ್ಕೊಳ್ರಿ. ಇದು Star Life business plan full details. Thank you for the watching.